ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ತುಳಸಿ ಪೂಜೆಯು ಭಾರತೀಯ ಸಂಸ್ಕೃತಿಯಲ್ಲಿ ಬಹು ಮುಖ್ಯವಾದ ಮತ್ತು ಪುಣ್ಯದಾಯಕವಾದ ಪೂಜೆಯಾಗಿದೆ. ತುಳಸಿಯು ಲಕ್ಷ್ಮೀದೇವಿಯ ರೂಪವೆಂದು ತಿಳಿದು ತುಳಸಿಯನ್ನು ಪ್ರತಿದಿನವೂ ಕೂಡ ಪೂಜಿಸುವುದು ಧಾರ್ಮಿಕ ಪುಣ್ಯ ಕಾರ್ಯವಾಗಿದೆ. ಈ ಪೂಜೆಯನ್ನು ನಾವುಗಳು ಅತಿಥಿಗಳಿಗೆ ಹೇಗೆ ಉಪಚಾರ ಮಾಡುತ್ತೀರೋ ಹಾಗೆಯೇ ದೇವರಿಗೆ ಪೂಜೆ ರೂಪದಲ್ಲಿ ಉಪಚಾರ ಮಾಡಬೇಕು. ಮೊದಲು ಸಂಕಲ್ಪ ಮಾಡಿ ನಂತರ ಧ್ಯಾನ ಮಾಡಿ ದೇವರನ್ನು ಆಹ್ವಾನ ಮಾಡುವುದು. ಅದು ಏಕೆ ಅಂತ ಈಗ ಒಂದೊಂದಾಗಿ ತಿಳಿಯೋಣ. ತುಳಸಿ ಪೂಜೆಯ ಮುನ್ನ ತಯಾರಿಗೆ ಬೇಕಾದ ಸಾಮಗ್ರಿಗಳು ಏನು ಅಂತ ಒಂದೊಂದಾಗಿ ತಿಳಿಯೋಣ. ಪೂಜೆ ಮಾಡುವ ಸ್ಥಳವನ್ನು ಸ್ವಚ್ಛವಾಗಿ ಇಟ್ಟುಕೊಳ್ಳಬೇಕು. ತದನಂತರ ತುಳಸಿ ಕಟ್ಟೆಯ ಮುಂದೆ ದೀಪ, ಹೂವು, ನೈವೇದ್ಯ, ಗಂಧ ಹಾಗೂ ಪಂಚಪತ್ರೆ ಇತ್ಯಾದಿಗಳನ್ನು ಸಹ ನಾವು ಸಿದ್ಧಪಡಿಸಿಕೊಳ್ಳಬೇಕು. ನಂತರ ಶುದ್ಧವಾದಂತಹ ಬಟ್ಟೆಯನ್ನು ಧರಿಸಿ ನಾವು ಪೂಜೆಗೆ ಕುಳಿತುಕೊಳ್ಳಬೇಕು. ಮೊದಲಿಗೆ ಆಚಮನ ಹಾಗೂ ಪ್ರಾಣಾಯಾಮವನ್ನು ಮಾಡಿದ ಮೇಲೆ ಗಣೇಶನ ಸ್ಮರಣೆ ಮಾಡುತ್ತಾ ಕುಲದೇವರ ಯಾವುದಾದರೂ ಒಂದು ಮಂತ್ರ ಇಲ್ಲವೇ ಶ್ಲೋಕವನ್ನು ಹೇಳಬೇಕು. ತದನಂತರ ಹಣೆಗೆ ಕುಂಕುಮವನ್ನು ಧರಿಸಿ ಸಂಕಲ್ಪವನ್ನು ಮಾಡಬೇಕು. ಆ ಸಂಕಲ್ಪ ಅನ್ನೋದು ಹೇಗೆ ಅಂತ ಈಗ ತಿಳಿಯೋಣ. ಸಂಕಲ್ಪ ಮಾಡುವ ಮುಂಚೆಯೇ ತಾವುಗಳು ಒಂದು ತಾಮ್ರದ ತಟ್ಟೆ ಇಲ್ಲವೇ ಹಿತ್ತಾಳೆ ತಟ್ಟೆ ಆಗಿರಬಹುದು. ಅದೂ ಇಲ್ಲದೆ ಇರುವವರು ನಿಮ್ಮ ಮನೆಯಲ್ಲಿ ಯಾವ ತಟ್ಟೆ ಇರುತ್ತದೋ ಆ ತಟ್ಟೆಯನ್ನು ಇಟ್ಟುಕೊಂಡಿರಬೇಕು. ತದನಂತರ ಒಂದು ಲೋಟದಲ್ಲಿ ನೀರು ಸಹಿತ ಒಂದು ಉದ್ಧರಣೆ ಅನ್ನೋದು ಇಟ್ಟುಕೊಂಡಿರಬೇಕು. ಆಮೇಲೆ ಸ್ವಲ್ಪ ಅಕ್ಷತೆಯನ್ನು ನಿಮ್ಮಯ ಬಲಗೈ ಹಸ್ತದಲ್ಲಿ ತೆಗೆದುಕೊಂಡು ಒಂದು ಹೂವು, ಅದು ಯಾವುದಾದರೂ ಸುವಾಸನೆ ಭರಿತ ಒಂದು ಹೂವನ್ನು ತೆಗೆದುಕೊಂಡು ಸಂಕಲ್ಪವನ್ನು ಮಾಡಬೇಕು. ಈ ಸಂಕಲ್ಪವನ್ನು ಮಾಡುವಾಗ ಈ ವಿಡಿಯೋದಲ್ಲಿ ಡಿಸ್ಪ್ಲೇ ಆಗುತ್ತಿರುವ ಸಂಸ್ಕೃತ ಸಂಕಲ್ಪ ಶ್ಲೋಕವನ್ನು ತಾವುಗಳು ಹೇಳಬೇಕು. ಈ ಶ್ಲೋಕವನ್ನು ಒಮ್ಮೆ ನೋಡೋಣ.
ಓಂ ಮಮೋಪಾತ್ತ ಸಮಸ್ತ ದುರ್ವಿತಾಕ್ಷಣ ದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಶ್ರೀ ಮಹಾಲಕ್ಷ್ಮೀ ಪ್ರಿಯ ರೂಪ ತುಳಸೀದೇವ್ಯಃ ಪೂಜಾಂ ಕರಿಷ್ಯೆ ಅಂತ ಹೇಳಿ ಅಕ್ಷತೆ ಹಾಗೂ ಹೂವು ಸಹಿತ ನೀರನ್ನು ಹಾಕಿ ತಟ್ಟೆ ಒಳಗೆ ಬಿಡಬೇಕು. ಇದನ್ನೇ ನಾವು ಸಂಕಲ್ಪ ಅಂತ ಕರೆಯಲಾಗುತ್ತದೆ. ಈ ಸಂಕಲ್ಪದ ಅರ್ಥ ಏನು ಅಂದರೆ, ನನ್ನ ಎಲ್ಲ ದೋಷಗಳು ನಿವಾರಣೆಯಾಗಿ ಪರಮೇಶ್ವರನು ಪ್ರಸನ್ನವಾಗಲಿ ಎಂಬ ನಿಟ್ಟಿನಲ್ಲಿ ಶ್ರೀ ಮಹಾಲಕ್ಷ್ಮೀ ದೇವಿಯ ಪ್ರಿಯ ರೂಪವಾದ ತುಳಸಿ ದೇವಿಯ ಪೂಜೆಯನ್ನು ನಾನು ಮಾಡುತ್ತೇನೆ ಅಂತ ಇದರ ಭಾವಾರ್ಥ. ತದನಂತರ ಈ ತಟ್ಟೆ ಒಳಗೆ ಬಿಟ್ಟಂತಹ ನೀರನ್ನು ತುಳಸಿ ಗಿಡದ ಬುಡಕ್ಕೆ ಹಾಕಬೇಕು. ಆಮೇಲೆ ತುಳಸಿ ದೇವಿಯನ್ನು ಆವಾಹನೆ ಮಾಡಬೇಕು. ಆ ಆವಾಹನೆ ಹೇಗೆ ಅಂದರೆ, ಸ್ವಲ್ಪ ಅಕ್ಷತೆಯನ್ನು ತೆಗೆದುಕೊಂಡು ಓಂ ತುಳಸಿ ದೇವ್ಯೈ ನಮಃ ಆವಾಹಯಾಮಿ, ನಂತರ ಓಂ ತುಳಸಿ ದೇವ್ಯೈ ನಮಃ ಆಸನಾರ್ಥಂ ಸಮರ್ಪಯಾಮಿ ಅಂತ ಆ ಅಕ್ಷತೆಯನ್ನು ತುಳಸಿ ಗಿಡದ ಬುಡದಲ್ಲಿ ಇಡಬೇಕು. ನಂತರ ಇನ್ನೊಂದು ಲೋಟದಲ್ಲಿ ನೀರನ್ನು ತೆಗೆದುಕೊಂಡು ಪಾದ್ಯಂ ಆರ್ಘ್ಯಂ ಆಚಮನೀಯಂ ಸಮರ್ಪಯಾಮಿ ಅಂತ ಹೇಳಿ ಆ ಲೋಟವನ್ನು ತುಳಸಿ ಗಿಡದ ಮುಂದೆ ಇಡಬೇಕು. ಆಮೇಲೆ ಹರಿದ್ರ ಕುಂಕುಮ ಸಮರ್ಪಯಾಮಿ ಎಂದು ಹೇಳುತ್ತಾ ಅರಿಶಿನ ಹಾಗೂ ಕುಂಕುಮವನ್ನು ತುಳಸಿ ಗಿಡಕ್ಕೆ ಸಮರ್ಪಿಸಬೇಕು. ನಂತರ ಗಂಧಂ ಸಮರ್ಪಯಾಮಿ ಎಂದು ಹೇಳುತ್ತಾ ಗಂಧವನ್ನು ತುಳಸಿ ಗಿಡಕ್ಕೆ ಸಮರ್ಪಿಸಬೇಕು. ತದನಂತರ ಗೆಜ್ಜೆ ವಸ್ತ್ರ ಆಗಿರಲಿ, ಇಲ್ಲವೇ ನಾನಾ ವಿಧ ಪೂಜಾ ಪುಷ್ಪಂ ಸಮರ್ಪಯಾಮಿ ಅಂತ ಹೇಳಿ ಬಗೆ ಬಗೆಯ ಹೂಗಳಿಂದ ಅಲಂಕರಿಸಬೇಕು. ಆಮೇಲೆ ಧೂಪ ಹಾಗೂ ದೀಪದ ಅರ್ಪಣೆಯನ್ನು ಮಾಡಬೇಕು. ಈ ರೀತಿ ಮಾಡುವಾಗ ಧೂಪಂ ಆರ್ಘಪಯಾಮಿ ದೀಪಂ ದರ್ಶನಂ ಕರೋಮಿ ಅಂತ ಹೇಳಬೇಕು. ತದನಂತರ ತುಳಸಿ ದೇವಿಗೆ ನೈವೇದ್ಯವನ್ನು ಅರ್ಪಿಸಬೇಕು. ಈ ನೈವೇದ್ಯವನ್ನು ಅರ್ಪಿಸುವಂಥವರು ಯಾವುದಾದರೂ ಒಂದು ಸಿಹಿ ಇಲ್ಲವೇ ಸಕ್ಕರೆ ಅಥವಾ ನಿಮ್ಮ ಮನೆಯಲ್ಲಿ ಏನಾದರೂ ಮಾಡಿರ್ತೀರಲ್ಲ ಸಿಹಿ ಪದಾರ್ಥ, ಅದು ಕೂಡ ಆಗಿರಬಹುದು. ಅದನ್ನು ಸಮರ್ಪಿಸುವಾಗ ಓಂ ತುಳಸಿ ದೇವ್ಯೈ ನಮಃ ಇದಂ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಬೇಕು.
ನಂತರ ತುಳಸಿಗೆ ಮೂರು ಅಥವಾ ಐದು ಸುತ್ತು ಪ್ರದಕ್ಷಿಣೆ ಹಾಕಿ ಹೃದಯದಿಂದ ಪ್ರಾರ್ಥನೆಯನ್ನು ಮಾಡಬೇಕು. ನಮೋ ನಮಃ ಪುಣ್ಯ ತುಳಸಿ ಪಾಪಹರಂ ಮಮಾದರ್ಶನಾತ್ ಪಾದಸ್ಪರ್ಶಾತ್ ಪವಿತ್ರಾಸಿ ನಮಸ್ತೆ ತುಳಸಿ ದೇವಿಯೇ ನಮಃ ಅಂತ ಹೇಳಬೇಕು. ಆಮೇಲೆ ತುಳಸಿಗೆ ಮಂಗಳಾರತಿ ಮತ್ತು ಮಂಗಳ ಪ್ರಾರ್ಥನೆಯನ್ನು ಮಾಡಬೇಕು. ತುಳಸಿಗೆ ಹತ್ತಿ ದೀಪದಿಂದ ಆರತಿ ನೀಡಿ ಶಾಂತಿ ಮಂತ್ರವನ್ನು ಹೇಳಬೇಕು, ಇಲ್ಲವೇ ಗಂಟೆಯನ್ನು ಬಾರಿಸಬೇಕು. ಇದಾದ ನಂತರ ತುಳಸಿ ಮಾತೆಗೆ ನಮಸ್ಕಾರ ಮಾಡುತ್ತಾ ತಮ್ಮಯ ಇಷ್ಟಾರ್ಥಗಳನ್ನು ಶೀಘ್ರವಾಗಿ ನೆರವೇರಿಸಿಕೊಡಮ್ಮ ಅಂತ ಪ್ರಾರ್ಥನೆ ಮಾಡಬೇಕು. ಆಮೇಲೆ ನೈವೇದ್ಯವಾಗಿ ಇಟ್ಟಂತಹ ಪದಾರ್ಥಗಳನ್ನು ತಾವುಗಳು ಮನೆ ಮಂದಿಯೆಲ್ಲರೂ ಕೂಡ ಸ್ವೀಕರಿಸಬೇಕು. ಇನ್ನು ತುಳಸಿ ಮಾತೆಗೆ ಸಂಬಂಧಿಸಿದಂತೆ ಸರ್ವ ಪಾಪಗಳನ್ನು ನಿರ್ಮೂಲನೆ ಮಾಡುವಂತಹ ಶ್ರೀ ತುಳಸಿ ಸ್ತೋತ್ರವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಈ ಸ್ತೋತ್ರನ ಪ್ರತಿದಿನವೂ ಕೂಡ ತುಳಸಿ ಕಟ್ಟೆಯ ಮುಂದೆ ಇಲ್ಲವೇ ದೇವರ ಕೋಣೆಯಲ್ಲಿ ಪ್ರತಿದಿನವೂ ಒಮ್ಮೆ ಹೇಳಿದರೆ ಸಾಕು, ನಮ್ಮಯ ಪಾಪಕರ್ಮಗಳು ಅನ್ನೋವು ದಿನದಿಂದ ದಿನಕ್ಕೆ ಕಡಿಮೆಯಾಗುತ್ತಾ ಹೋಗುತ್ತದೆ. ಇದರಿಂದ ಮನೆಯಲ್ಲಿ ಸುಖ ಶಾಂತಿ ಅನ್ನೋದು ನೆಲೆಗೊಳ್ಳುತ್ತದೆ ಅಂತ ಪುರಾಣಗಳಲ್ಲಿ ಹೇಳಲಾಗಿದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.